ನಮಸ್ಕಾರ ಸ್ನೇಹಿತರೆ, 2024ನೇ ಇಸವಿ ಜೂನ್ ತಿಂಗಳ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಗುರು ಶುಕ್ರಾದಿ ಗ್ರಹಗಳ ಚಲನೆ ಆಧಾರಿತವಾಗಿ ಯಾವ್ಯಾವ ಫಲಾಫಲಗಳು ದ್ವಾದಶ ರಾಶಿಗಳವರಿಗೆ ಆಗುತ್ತೆ ಅನ್ನೋದನ್ನು ತಿಳ್ಕೊಂಡಿದ್ವಿ. ಈ ಸಾರಿ ಜೂನ್ ತಿಂಗಳಲ್ಲಿ ಯಾವ್ಯಾವ ರಾಶಿಯವರಿಗೆ ಏನೇನು ಫಲ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಇದು ಕೇವಲ ಗೋಚಾರ ಫಲ ಮಾತ್ರ ಆಗಿದ್ದು ನಿಖರವಾದಂತಹ ಭವಿಷ್ಯವನ್ನು ತಿಳ್ಕೊಳ್ಳೋಕ್ಕೆ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಳ್ಳೇಬೇಕು. ಈ ವಿಡಿಯೋದಲ್ಲಿ ಸಿಂಹರಾಶಿಯವರ ಸಂಕ್ಷಿಪ್ತ ರಾಶಿಫಲಗಳನ್ನು ತಿಳ್ಕೊಳ್ಳೋಣ. ವಿಶದವಾಗಿ ಹೇಳ್ತಾ ಹೋದರೆ ತುಂಬ ದೊಡ್ಡದಾಗಿರೋದ್ರಿಂದ ಸಂಕ್ಷಿಪ್ತವಾಗಿ ಕೆಲವು ಫಲಗಳನ್ನು ಹೇಳ್ತೀನಿ, ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕು. ಸಿಂಹರಾಶಿಯವರಿಗೆ ಹಿಂಜರಿಕೆಗಳು ಉಂಟಾಗ್ತಕ್ಕಂತಹ ಕಾಲ ಮೇ ತಿಂಗಳಿನಿಂದಲೇ ಪ್ರಾರಂಭ ಆಗ್ಬಿಟ್ಟಿದೆ. ಮೇ ತಿಂಗಳಿನವರೆಗೆ ಅತ್ಯಂತ ಉತ್ತಮ ಕಾಲವನ್ನು ಪಡ್ಕೊಂಡಿದ್ರೆ ಎಲ್ಲ ಥರದಲ್ಲೂ ಪ್ರಗತಿ, ನೀವು ಹೇಳಿದ್ದೇ ಮಾತುಗಳು ಎಲ್ಲ ಕಡೆ ನಡೀತಾ ಇತ್ತು. ಮೇ ತಿಂಗಳಿನಿಂದ ಅದು ಹಿಮ್ಮುಖವಾಗ್ತಾ ಇದೆ ಗುರು ಗೋಚಾರ ಫಲದಿಂದಾಗಿ. ಈಗ ನಿಮಗೆ ಗೊತ್ತಿರುವ ಹಾಗೆ ಅದೇ ಈ ತಿಂಗಳು ಸಹ, ಅಂದರೆ ಜೂನ್ ತಿಂಗಳಲ್ಲಿಯೂ ಸಹ ಮುಂದುವರಿತಾ ಇದೆ. ನೀವು ಮಾತುಕತೆಯಲ್ಲಿ ಬಹಳ ಎಚ್ಚರಿಕೆಯನ್ನ ವಹಿಸಲೇಬೇಕಾಗುತ್ತೆ. ಪ್ರತಿಯೊಂದು ಮಾತನ್ನು ಸಹ ಅಳೆದು ತೂಗಿ ಮಾತಾಡಬೇಕಾಗುತ್ತೆ. ಸರಿಯಾಗಿ ಮಾತಾಡಿದ್ರೂ ಸಹ ಅದನ್ನು ತಪ್ಪಾಗಿ ತಿಳ್ಕೊಳ್ಳೋ ಜನಗಳೇ ನಿಮ್ಮ ಸುತ್ತಮುತ್ತ ಇರ್ತಾರೆ. ಇಲ್ಲ ಅಂದರೆ ಉದ್ದೇಶಪೂರ್ವಕವಾಗಿ ನಿಮ್ಮ ಚಾರಿತ್ರ್ಯ ವಧೆ ಮಾಡಲಿಕ್ಕೆ ಕಾಯ್ತಾ ಇರ್ತಾರೆ. ಮಾತು ಅನ್ನೋದು ಬಹಳ ಮುತ್ತಿನ ಹಾಗೆ ಇರಬೇಕು ಹಾಗೂ ಲೆಕ್ಕ ಮಾಡಿ ಮಾತಾಡಬೇಕು. ಎಕ್ಸ್ಟ್ರಾ ನೀವು ಮಾತಾಡಿದ್ರಿ ಅಂದರೆ ಸುಖ ಸುಮ್ಮನೆ ತೊಂದರೆಗೆ ಒಳಗಾಗ್ತೀರಾ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ ಆಯವ್ಯಯಗಳು ಸರಿಯಾಗಿ ಇರ್ತವೆ, ಹಣ ಬರ್ತಾ ಇರುತ್ತೆ, ಈ ಕಡೆ ಖರ್ಚಾಗ್ತಾ ಇರುತ್ತೆ. ಒಟ್ಟಿನಲ್ಲಿ ನಿಮಗೆ ಕಾರ್ಯಭಾರ ನಡೆಸಲಿಕ್ಕೆ, ವ್ಯವಹಾರ ನಡೆಸಲಿಕ್ಕೆ ಅಡಚಣೆ ಅಂತೂ ಆಗೋದಿಲ್ಲ. ಸಾಕಷ್ಟು ಹಣದ ಹರಿವು ಇರುತ್ತೆ, ಹಾಗೆ ಖರ್ಚು ಸಹ ಆಗ್ತಾ ಇರುತ್ತೆ. ಅದರ ಬಗ್ಗೆ ಚಿಂತೆ ಮಾಡ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ತೊಂದರೆ ಅಂತೂ ನಿಮಗೆ ಹಣಕಾಸಿನಲ್ಲಿ ಆಗೋದಿಲ್ಲ. ವ್ಯವಹಾರಗಳಲ್ಲಿ ಸ್ವಲ್ಪ ಎಚ್ಚರ ಇರಬೇಕು. ಬಂಧು ಬಾಂಧವರು ಹಾಗೂ ನೆರೆಹೊರೆಯವರೊಡನೆ, ಸ್ನೇಹಿತರೊಡನೆ ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹಾರಗಳನ್ನು ಮಾಡಬೇಕಾಗುತ್ತೆ. ಎಷ್ಟೊತ್ತಿಗೆ ಯಾರು ಎಲ್ಲಿ ಏನು ತೊಂದರೆಯನ್ನು ನಿಮಗೆ ಮಾಡ್ತಾರೆ ಅನ್ನೋದು ಗೊತ್ತೇ ಆಗೋದಿಲ್ಲ. ಆ ರೀತಿಯಲ್ಲಿ ಕೆಲವು ವಿಚಾರಗಳು ನಡೀತವೆ. ಸಾಂಸಾರಿಕವಾಗಿಯೂ ಅಷ್ಟೇ, ಇಲ್ಲಿ ಯಾರು ಏನು ಮಾಡ್ತಾರೆ ಅನ್ನೋದೇ ಗೊತ್ತಾಗದ ರೀತಿಯಲ್ಲಿ ನಿಮಗೆ ಒಂಥರ ವಿಚಿತ್ರ ಅಂತಾರಲ್ಲ, ಆ ರೀತಿ ವಿಚಿತ್ರವಾಗಿ ಕೆಲವು ಘಟನೆಗಳು ನಡೀತವೆ ಈ ಜೀವನದಲ್ಲಿ ಜೂನ್ ತಿಂಗಳಲ್ಲಿ. ನಿಮ್ಮ ದಶಾಭುಕ್ತಿಗಳು ಚೆನ್ನಾಗಿದ್ಬಿಟ್ಟು ಜನ್ಮಜಾತಕದಲ್ಲಿ ಉನ್ನತ ಸ್ಥಾನದಲ್ಲಿರ್ತಕ್ಕಂತಹ ಗ್ರಹಗಳ ಫಲಗಳೇ ಬೇರೆ ಆಗಿರ್ತವೆ. ಸದ್ಯಕ್ಕೆ ಗ್ರಹಗತಿಗಳ ಗೋಚಾರ ಫಲದ ಪ್ರಕಾರ ನಾವು ಹೇಳ್ತಾ ಇದ್ದೀನಿ ಅಷ್ಟೇನೆ. ಉಳಿದಂತೆ ಎಲ್ಲ ನೀವು ಜನ್ಮಜಾತಕವನ್ನು ಪರಿಶೀಲಿಸ್ಕೊಳ್ಬೇಕು. ಒಟ್ಟಿನಲ್ಲಿ ಸಿಂಹರಾಶಿಯವರಿಗೆ ಉತ್ತಮವಾದಂತಹ ಪ್ರಗತಿ ತರ್ತಕ್ಕಂತಹ ಕಾಲವಂತೂ ಅಲ್ಲ. ನೀವು ಸ್ವಲ್ಪ ಎಚ್ಚರಿಕೆಯಿಂದ ಸಮಾಧಾನದಿಂದ ಮುಂದುವರ್ಕೊಂಡು ಹೋಗ್ತೀರಾ, ಬುದ್ಧಿವಂತಿಕೆಯಿಂದ ಕೆಲಸವನ್ನ ಮಾಡ್ತೀರಾ ಹಾಗೂ ವ್ಯವಹಾರಗಳನ್ನು ಸರಿಯಾಗಿ ಇಟ್ಕೊಳ್ತೀರಾ ಅಂತ ಆದರೆ ಒಂದು ಮಧ್ಯಮವಾಗಿ ನಡೀತಕ್ಕಂತಹ ತಿಂಗಳಿದು ಅಷ್ಟೇನೆ. ಮಧ್ಯಮ ಪ್ರಗತಿಯನ್ನು ನೀವು ನಿರೀಕ್ಷೆ ಮಾಡ್ಬೋದು ಪ್ರತಿಯೊಂದರಲ್ಲಿಯೂ ಸಹ. ಇನ್ನು ಮಕ್ಕಳ ವಿಚಾರದಲ್ಲಿ, ವಿದ್ಯಾಭ್ಯಾಸದಲ್ಲಿ ಉತ್ತಮ ಪ್ರಗತಿಯನ್ನು ಮಾತ್ರ ನೀವು ಕಾಣ್ಬೋದು. ಇದೊಂದು ಶುಭ ವಿಚಾರ ನಿಮ್ಗೆ ಇದೆ. ಮಕ್ಕಳು ಉತ್ತಮ ರೀತಿಯಲ್ಲಿ ಪ್ರಗತಿಯನ್ನು ತೋರಿಸ್ತಾರೆ, ಮಕ್ಕಳ ಆರೋಗ್ಯ ಚೆನ್ನಾಗಿರುತ್ತೆ. ಮತ್ತೆ ಸಿಂಹರಾಶಿಯವರ ಆರೋಗ್ಯ ತಾನೇ ತಾನಾಗಿ ಯಾವಾಗವಾಗ ಕೆಡ್ತಾ ಇರುತ್ತೆ, ಎಚ್ಚರ ಇರಬೇಕು.
ಹಾಗೇನೆ ಮನೆಯಲ್ಲಿರ್ತಕ್ಕಂತಹ ಜನಗಳ ಜೊತೆಗೆ ಹೊಂದಾಣಿಕೆ ಬೇಕು, ಸ್ವಲ್ಪ ಹೊಂದಾಣಿಕೆಯನ್ನ ಮಾಡ್ಕೊಳ್ಬೇಕು. ನಾನು ಹೇಳಿದ್ದೇ ನಡಿಬೇಕು ಅನ್ನೋ ಹಾಗಿದ್ರೆ ಸ್ವಲ್ಪ ಅಲ್ಲಿ ಎಡರು ತೊಡರುಗಳು ಕಾಣ್ತಕ್ಕಂತಹ ಸಂದರ್ಭಗಳು ಬರ್ತವೆ. ಹೊರಗಡೆ ನೀವು ಸಹ ಅಷ್ಟೇ, ಎಲ್ಲ ನನ್ನ ನಿರೀಕ್ಷೆಯಂತೆ ನಡಿಬೇಕು. ಎಷ್ಟು ನಾವು ಹೆಚ್ಚು ನಿರೀಕ್ಷೆಯನ್ನು ಪಡ್ತೀವೋ ಅಷ್ಟು ಹೆಚ್ಚು ದುಃಖಕ್ಕೆ ಒಳಗಾಗ್ತೀವಿ ಮಿತ್ರರೇ. ಯಾವಾಗಲೂ ಸಹ ನಿರೀಕ್ಷೆ ಅನ್ನೋದು ತುಂಬ ಕಡಿಮೆ ಇಟ್ಕೊಂಡಿರ್ಬೇಕು. ನಿರೀಕ್ಷೆ ಹೆಚ್ಚಾದಷ್ಟು ಸಹ ನೋವು ನಮ್ಮ ಜೊತೆಗೆ ಇರುತ್ತೆ. ನಾವು ಕಡಿಮೆ ನಿರೀಕ್ಷೆಯನ್ನು ಇಟ್ಕೊಂಡಷ್ಟು ನಾವು ಸಂತೋಷವಾಗಿ ಇರ್ತೀವಿ. ಇದನ್ನ ಬೇಕಾದ್ರೆ ಪ್ರಯೋಗ ಮಾಡಿ ನೋಡಿ. ಬೇರೆಯವರಿಂದ ಹೆಚ್ಚು ನಿರೀಕ್ಷೆಯನ್ನು ಇಟ್ಕೊಳ್ಳೇಬೇಡಿ. ಯಾವುದೂ ಸಹ ಹೆಚ್ಚು ನಿರೀಕ್ಷೆಯನ್ನು ಇಟ್ಕೊಳ್ಳೋಕ್ಕೆ ಹೋಗಲೇಬಾರ್ದು. ಅದು ಹೇಳಿ ಕೇಳಿ ಸಿಂಹರಾಶಿಯವರಿಗೆ ಇದು ತುಂಬ ತೊಂದರೆಯನ್ನು ತಂದುಕೊಡುತ್ತೆ, ದುಃಖವನ್ನೇ ತಂದುಕೊಡ್ತಾ ಇರುತ್ತೆ ಯಾವಾಗಲೂ ಸಹ. ಈ ರೀತಿಯಲ್ಲಿ ಆರೋಗ್ಯದ ಕಡೆ, ಹಣಕಾಸಿನ ವ್ಯವಹಾರದ ಕಡೆ, ಮಾತುಕತೆಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ತಗೊಂಡು ನೀವು ಇರೋದೇ ಆದರೆ ಜೂನ್ ತಿಂಗಳು ಅತಿ ಉತ್ತಮವಾಗಿ ಅಲ್ಲದೆ ಇದ್ರೂ ಸಹ ಸಮಾಧಾನಕರವಾಗಿ ನೀವು ನಿಭಾಯಿಸ್ಬೋದು. ಒಳ್ಳೆಯದಾಗಲಿ ನಿಮಗೆ.